ಭಾರತಕ್ಕೆ ಕೊರೋನಾ ರಿ ಎಂಟ್ರಿ, ಹೈ ಅಲರ್ಟ್. ಹೊಸ ತಳಿಗಳಿಂದ ಆತಂಕ ಸೃಷ್ಟಿಸಿದ ಕೋವಿಡ್. 5 ವರ್ಷದ ಹಿಂದೆ ಜಗತ್ತನ್ನ ಅಲುಗಾಡಿಸಿದ ಕೊರೋನಾ ವೈರಸ್ ಈಗ ಮತ್ತೊಮ್ಮೆ ಭಾರತಕ್ಕೆ ರಿಟರ್ನ್ ಆಗಿದೆ. ದೇಶದಲ್ಲಿ ದಿನದಿಂದ ದಿನಕ್ಕೆ ಕೊರೋನಾ ವೈರಸ್ ಪ್ರಕರಣಗಳು ಏರಿಕೆಯಾಗ್ತಿವೆ. ಇದರ ನಡುವೆ ಕೋವಿಡ್-19 ಹೊಸ ರೂಪಾಂತರವಾದ NB 1.8.1ನ ಒಂದು ಪ್ರಕರಣ ಹಾಗೂ LF 7 ಪ್ರಕಾರದ ನಾಲ್ಕು ಕೇಸ್ಗಳು ಭಾರತದಲ್ಲಿ ಪತ್ತೆಯಾಗಿರುವುದು ಆತಂಕಕ್ಕೆ ಕಾರಣವಾಗಿದೆ. ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರಪ್ರದೇಶ, ಕೇರಳ ಹಾಗೂ ದಿಲ್ಲಿಯಲ್ಲಿ ಕೊರೋನಾ ವೈರಸ್ ಪ್ರಕರಣಗಳು ಹೆಚ್ಚುತ್ತಿದ್ದು, ಕೇರಳ ರಾಜ್ಯದಲ್ಲಿ ಒಂದೇ ಮೇ ತಿಂಗಳಲ್ಲಿ 873 ಕೊರೋನಾ ವೈರಸ್ ಕೇಸ್ಗಳು ಪತ್ತೆಯಾಗಿವೆ. ಈ ಹಿನ್ನೆಲೆ ದಿಲ್ಲಿ, ಉತ್ತರಾಖಂಡ, ಕರ್ನಾಟಕ ಸೇರಿ ಹಲವು ಕಡೆ ಹೈ ಅಲರ್ಟ್ ಘೋಷಿಸಲಾಗಿದೆ. ಹಾಗಾದ್ರೆ NB 1.8.1 ಹಾಗೂ LF 7 ಅಂದ್ರೆ ಏನು? ಇದರ ಲಕ್ಷಣಗಳೇನು? ಎಷ್ಟು ಡೇಂಜರಸ್? ಬಂದ್ರೆ ಏನ್ ಮಾಡಬೇಕು ಎಂಬುದನ್ನ ನೋಡೋಣ ಬನ್ನಿ. ಹೌದು, ದೇಶದಲ್ಲಿ ಕೊರೋನಾ ವೈರಸ್ ಪ್ರಕರಣಗಳು ಹೆಚ್ಚುತ್ತಿವೆ. ಅದಲ್ಲದೆ ಹೊಸ ರೂಪಾಂತರಗಳು ಕೂಡ ಪತ್ತೆಯಾಗುತ್ತಿರುವುದು ಆತಂಕಕ್ಕೆ ಕಾರಣವಾಗಿದೆ. ಕೇಂದ್ರ ಆರೋಗ್ಯ ಸಚಿವಾಲಯ ದೇಶದಲ್ಲಿನ ಪರಿಸ್ಥಿತಿಯನ್ನ ನಿಕಟವಾಗಿ ಮೇಲ್ವಿಚಾರಣೆ ಮಾಡ್ತಾ ಇದ್ದು, ಈಗಾಗಲೇ ರಾಜ್ಯ ಸರ್ಕಾರಗಳಿಗೆ ಕೇಂದ್ರ ಸರ್ಕಾರ ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಿದೆ. ಕೋವಿಡ್-19 ಅನ್ನ ಈಗ ಮತ್ತೊಂದು ರೀತಿಯ ವೈರಲ್ ಸೋಂಕು ಅಂತ ಪರಿಗಣಿಸಲಾಗಿದೆ. ಹೀಗಿದ್ರೂ ಕೂಡ ಹ್ಯಾಂಡ್ ಸ್ಯಾನಿಟೈಸರ್ ಬಳಕೆ, ಮಾಸ್ಕ್ ಬಳಕೆ, ಗುಂಪು ಸೇರುವುದು ತಪ್ಪಿಸುವುದು ಸೇರಿ ಅನೇಕ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಿ ಅಂತ ಕೇಂದ್ರ ಆರೋಗ್ಯ ಸಚಿವಾಲಯ ಹೇಳಿದೆ. ದಿಲ್ಲಿಯಲ್ಲಿ 23 ಹೊಸ ಕೇಸುಗಳು ಕಂಡುಬಂದ ತಕ್ಷಣ ಸರ್ಕಾರ ಅಧಿಕಾರಿಗಳಿಗೆ ಅಗತ್ಯ ಸಿದ್ಧತೆ ಕೈಗೊಳ್ಳಿ, ಆಸ್ಪತ್ರೆಗಳಲ್ಲಿ ಬೆಡ್ಗಳು ಹಾಗೂ ಆಕ್ಸಿಜನ್ ಲಭ್ಯವಿರುವಂತೆ ನೋಡಿಕೊಳ್ಳಿ ಅಂತ ಸೂಚನೆಯನ್ನ ಕೊಟ್ಟಿದೆ. ಯಾವೆಲ್ಲ ಹೊಸ ತಳಿಗಳು ಭಾರತದಲ್ಲಿ ಪತ್ತೆ? NB 1.8.1 ಹಾಗೂ LF 7 ಅಂದ್ರೆ ಏನು? ಲಕ್ಷಣವೇನು? ವಿಶ್ವ ಆರೋಗ್ಯ ಸಂಸ್ಥೆಯು LF 7 ಹಾಗೂ NB 181 ಎಂಬ ರೂಪಾಂತರ ತಳಿಗಳನ್ನು ಮೇ 2025ರಲ್ಲಿ ಗುರುತಿಸಿದೆ. ಇವುಗಳ ಮೇಲೆ WHO ತೀವ್ರ ನಿಗಾ ಇರಿಸಿದೆ. ಆದರೆ ಆತಂಕ ಪಡುವ ಅಗತ್ಯವಿಲ್ಲ ಅಂತ ಕೂಡ ಹೇಳಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಆತಂಕ ಪಡುವ ಅಗತ್ಯವಿಲ್ಲ ಅಂದಿದ್ರು ಕೂಡ ಚೀನಾ ಮತ್ತು ಏಷ್ಯಾದ ಕೆಲ ಭಾಗಗಳಲ್ಲಿ ಕೊರೋನಾ ಕೇಸ್ಗಳ ಹೆಚ್ಚಳಕ್ಕೆ ಕಾರಣವಾಗುತ್ತಿರುವ ರೂಪಾಂತರಗಳು ಅಂತ ವರದಿಯಾಗಿದೆ. ಭಾರತೀಯ SARS-CoV-2 genomics consortium ಅಂದರೆ ಇನ್ಸ್ಕೋಗಾದ ಮಾಹಿತಿಯ ಪ್ರಕಾರ ತಮಿಳುನಾಡಿನಲ್ಲಿ NB 181 case ಕಂಡುಬಂದಿದ್ರೆ, ಗುಜರಾತ್ನಲ್ಲಿ ನಾಲ್ಕು LF 7 ಪ್ರಕರಣ ಪತ್ತೆಯಾಗಿವೆ. ಆದರೆ ಭಾರತದಲ್ಲಿ JN.1 ಎಂಬ ಕೋವಿಡ್ ರೂಪಾಂತರ ಹೆಚ್ಚು ಕಂಡುಬಂದಿದೆ. ಹೊಸ ಎರಡು ತಳಿಗಳು ಬೇರೆ ಬೇರೆ ರೀತಿಯಲ್ಲಿ ಗುರುತಿಸಿಕೊಂಡಿವೆ. ಇನ್ನು ಹೊಸ ತಳಿಯ ಕೊರೋನಾ ವೈರಸ್ನ ಲಕ್ಷಣಗಳನ್ನ ನೋಡುವುದಾದ್ರೆ, NB 181 ರ ಲಕ್ಷಣಗಳು ಹಿಂದಿನ ಒಮಿಕ್ರಾನ್ ರೂಪಾಂತರದ ಲಕ್ಷಣದ ರೀತಿಯೇ ಇವೆ. ಗಂಟಲು ನೋವು, ಆಯಾಸ, ಸಣ್ಣ ಪ್ರಮಾಣದ ಕೆಮ್ಮು, ಜ್ವರ, ಸ್ನಾಯು ನೋವು ಇರಲಿದೆ ಅಂತ ಹೇಳಲಾಗಿದೆ. ಕೆಲವು ಸಂದರ್ಭದಲ್ಲಿ ವ್ಯಕ್ತಿಗಳು ಸಾಮಾನ್ಯ ಜ್ವರಕ್ಕಿಂತ ಭಿನ್ನವಾಗಿ ಅತಿ ಹೆಚ್ಚು ಉಷ್ಣತೆಯ ಜ್ವರವನ್ನ ಹೊಂದಿರುವುದು ವರದಿಯಾಗಿದೆ. ಅದಲ್ಲದೆ ತಲೆನೋವು, ವಾಕರಿಕೆ, ಹಸಿವಾಗದಿರುವುದು ಮತ್ತು ಜಠರ ಕರುಳಿನ ಸಮಸ್ಯೆಗಳು ಕೂಡ ಇದರ ಲಕ್ಷಣಗಳಾಗಿವೆ. ಪ್ರಮುಖವಾಗಿ NB 181 ಕೊರೋನಾದ ಹಿಂದಿನ ರೂಪಾಂತರಗಳಿಗೆ ಹೋಲಿಸಿದರೆ ಹೆಚ್ಚಿನ ಪ್ರಮಾಣ ದರವನ್ನ ಹೊಂದಿದೆ. ಅಂದ್ರೆ ಹೆಚ್ಚು ಹೆಚ್ಚು ಜನರಿಗೆ ಇದು ಹರಡುತ್ತೆ. ಅದಲ್ಲದೆ ಪ್ರಮುಖವಾಗಿ ಮಾನವನ ಜೀವಕೋಶಗಳನ್ನ ಬಂಧಿಸುವ ವರ್ಧಿತ ಸಾಮರ್ಥ್ಯವನ್ನ ಇದು ಹೊಂದಿದೆ. ಇದರಿಂದ ಕೊರೋನಾ ಕೇಸ್ಗಳ ಸಂಖ್ಯೆ ಹೆಚ್ಚಾಗಲಿದೆ. ಆದರೆ ಸದ್ಯಕ್ಕೆ ಯಾವುದೇ ಆತಂಕ ಪಡುವ ಅಗತ್ಯವಿಲ್ಲ ಅಂತ ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ಹೊಸ ಕೊರೋನಾ ತಳಿಗಳು ಎಷ್ಟು ಡೇಂಜರಸ್? ಇದಕ್ಕೆ ಹಳೆ ಕೊರೋನಾ ವ್ಯಾಕ್ಸಿನ್ ವರ್ಕ್ ಆಗುತ್ತಾ? ನಾವು ನೀವು ಏನೆಲ್ಲ ಮುನ್ನೆಚ್ಚರಿಕೆ ವಹಿಸಬೇಕು? ಸದ್ಯಕ್ಕೆ ಈ ಕೋವಿಡ್ ರೂಪಾಂತರ ತನ್ನ ರೋಗದ ತೀವ್ರತೆಯಲ್ಲಿ ಹೆಚ್ಚಳವನ್ನು ತೋರಿಸಿಲ್ಲ. ಆದರೆ ತ್ವರಿತವಾಗಿ ಸೋಂಕು ಹರಡುವ ಸಾಮರ್ಥ್ಯ ಆತಂಕ ಸೃಷ್ಟಿಸಿದೆ. ಅಂದ್ರೆ ಈಗಾಗಲೇ ಕಿಡ್ನಿ ಸಮಸ್ಯೆ, ಶ್ವಾಸಕೋಶದ ಕಾಯಿಲೆ, ಮಧುಮೇಹ ಸೇರಿ ಇತರೆ ಕಾಯಿಲೆಗಳನ್ನು ಹೊಂದಿರುವ ಜನರ ವಿಚಾರದಲ್ಲಿ ಹೆಚ್ಚು ತಲೆಕೆಡಿಸಿಕೊಳ್ಳುವಂತೆ ಮಾಡಿದೆ. ಅದರ ಜೊತೆ ಈ ಹಿಂದೆ ಕೊರೋನಾಗೆ ಲಸಿಕೆಗಳನ್ನ ಪಡೆದಿದ್ದೇವೆ. ಅದರ ಒಮಿಕ್ರಾನ್ ತಳಿ ಬಂದಾಗ ಬೂಸ್ಟರ್ ಡೋಸ್ ಕೂಡ ಪಡೆದಿದ್ದೇವೆ. ಇದು ತೀವ್ರ ರೋಗ ಮತ್ತು ಸಾವಿನ ವಿರುದ್ಧ ರಕ್ಷಣೆ ನೀಡ್ತಾ ಇದೆ. ಆದರೆ ಸದ್ಯದ ವರದಿಗಳ ಪ್ರಕಾರ LF7 ಮತ್ತು NB.1.8.1 ಮೇಲೆ ಈ ಲಸಿಕೆಗಳು ಪರಿಣಾಮ ಬೀರಲ್ಲ ಎನ್ನಲಾಗ್ತಾ ಇದೆ. ಇದಕ್ಕಾಗಿ ಹೊಸ ಕೊರೋನಾ ವೈರಸ್ ವ್ಯಾಕ್ಸಿನ್ ಬರುವ ನಿರೀಕ್ಷೆ ಇದೆ. ಇನ್ನು ಆಲ್ಫಾ ಮತ್ತು ಡೆಲ್ಟಾ ಅಲೆಗಳನ್ನ ಸುಲಭವಾಗಿ ಟ್ರ್ಯಾಕ್ ಮಾಡಬಹುದಾಗಿತ್ತು. ಆದರೆ LF7 ಮತ್ತು NB.1.8.1 ಪತ್ತೆ ಹಚ್ಚುವುದು ಕಷ್ಟವಾಗ್ತಿದೆ. ಸದ್ದಿಲ್ಲದೆ ಮತ್ತು ತ್ವರಿತವಾಗಿ ಸೋಂಕು ಹರಡ್ತಾ ಇದ್ದು, ಸೌಮ್ಯ ರೋಗ ಲಕ್ಷಣಗಳ ಜೊತೆ ಆರಂಭಿಕ ಹಂತದಲ್ಲೇ ಪತ್ತೆ ಹಚ್ಚುವುದು ಕಷ್ಟ ಎನ್ನಲಾಗ್ತಿದೆ. ಆದರೆ ಸದ್ಯಕ್ಕೆ ಗಾಬರಿ ಪಡಲು ಯಾವುದೇ ಕಾರಣವಿಲ್ಲ. ಆದರೆ ನಿಮ್ಮ ಮುನ್ನೆಚ್ಚರಿಕೆಯಲ್ಲಿ ನೀವು ಇರಿ. ಜನದಟ್ಟಣೆ ಇರುವ ಅಥವಾ ಐಸೋಲೇಟ್ ಸ್ಥಳಗಳಲ್ಲಿ ಮಾಸ್ಕ್ಗಳನ್ನು ಧರಿಸಿ, ಉತ್ತಮ ಹ್ಯಾಂಡ್ ಸ್ಯಾನಿಟೈಸ್ ಅಭ್ಯಾಸ ಮಾಡಿ, ರೋಗ ಲಕ್ಷಣಗಳ ಮೇಲೆ ನಿಗಾ ಇಡಿ. ನಿಮಗೇನಾದರೂ ಸಮಸ್ಯೆ ಕಂಡು ಬಂದರೆ ಆಸ್ಪತ್ರೆಗೆ ಹೋಗಿ ಬನ್ನಿ. ಸ್ಥಳೀಯ ಆರೋಗ್ಯ ಮಾರ್ಗಸೂಚಿಗಳು ಮತ್ತು ಸಲಹೆಗಳನ್ನು ಫಾಲೋ.